ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅರ್ಜಿಯನ್ನು ಹಾಕಲಿಕ್ಕೆ ಯಾವ ಯಾವ ದಾಖಲಾತಿಗಳು ಬೇಕಾಗುತ್ತವೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಲ್ಲಿ ಅವುಗಳ ಪ್ರಾಮುಖ್ಯತೆಯ ಬಗ್ಗೆ ತಮಗೆ ತಿಳಿಸಿಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ಹಲವಾರು ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡಿಕೊಂಡಿದ್ದೇನಪ್ಪಾ ಅಂದ್ರೆ ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಯಾವ ರೀತಿ ಪಡೆದುಕೊಳ್ಳಬೇಕು ಮತ್ತು ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ ಅಂತೇಳಿ ಕಮೆಂಟ್ ಮೂಲಕ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಈ ಒಂದು ವಿಡಿಯೋದಲ್ಲಿ ತಮಗೆ ಪಿ ಡಿ ಪಿ ಸರ್ಟಿಫಿಕೇಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನೋಡುವುದಾದ್ರೆ ಸ್ನೇಹಿತರೆ, ಸೊ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಲಿಕ್ಕೆ ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತದೆ. ಸೊ ಅಂದ್ರೆ ಸ್ನೇಹಿತರೆ, ತಮಗೆ ಬುಕ್ ಸ್ಟಾಲ್ ನಲ್ಲಿ ಯೋಜನಾ ನಿರಾಶ್ರಿತರ ಅಭ್ಯರ್ಥಿಗಳ ಪ್ರಮಾಣ ಪತ್ರ ಅಂತೇಳಿ ಒಂದು ಫಾರ್ಮ್ ಸಿಗ್ತದೆ. ಆ ಒಂದು ಫಾರ್ಮ್ ಅನ್ನ ಫಿಲ್ ಮಾಡಬೇಕು. ಅದರ ಜೊತೆಗೆ ಕೆಲವೊಂದು ಪ್ರಮುಖ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿಬಿಟ್ಟು ತಾವು ತಹಸೀಲ್ದಾರ್ ಕಚೇರಿಗೆ ಸಲ್ಲಿಸಬೇಕಾಗಿರ್ತದೆ. ಹಾಗಾದ್ರೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಯಾವ ಯಾವ ದಾಖಲಾತಿಗಳ ಅವಶ್ಯಕತೆ ಇರುತ್ತದೆ ಅಂತೇಳಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಭೂ ಸ್ವಾಧೀನವಾದ ಐದು ವರ್ಷಗಳ ಹಿಂದಿನ ಕೈಬರಹದ ಪಹಣಿ ಪತ್ರಗಳ ಅವಶ್ಯಕತೆ ಇರುತ್ತದೆ. ಭೂ ಸ್ವಾಧೀನವಾದ ಐದು ವರ್ಷಗಳ ಹಿಂದಿನ ಅಂದ್ರೆ ಎರಡ್ ಸಾವಿರನೇ ಇಸ್ವಿಯಿಂದ ಅದರ ಹಿಂದಿನ ಐದು ವರ್ಷಗಳ ಕೈಬರಹದ ಪಹಣಿಗಳ ಅವಶ್ಯಕತೆ ಇರುತ್ತದೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಒಂದು ಭೂ ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ಭೂ ಸ್ವಾಧೀನವಾದ ಇಲಾಖೆ ಹಾಗೂ ವಿಸ್ತೀರ್ಣ ನಮೂದಿಸಿರುವ ಪ್ರಸ್ತುತ ಸಾಲಿನವರೆಗೆ ಕಂಪ್ಯೂಟರ್ ಪಹಣಿ ಪತ್ರಿಕೆಗಳು. ಸೊ ಎರಡ್ ಸಾವಿರದ ಎರಡ್ ಸಾವಿರದ ಇಸ್ವಿಯಿಂದ ಅದರ ಹಿಂದಿನ ಐದು ವರ್ಷಗಳ ಪಹಣಿ ಪತ್ ಕೈಬರಹದ ಪಹಣಿಗಳು ಬೇಕಾಗುತ್ತವೆ. ಎರಡ್ ಸಾವಿರದ ಒಂದನೇ ಸಾಲಿನಿಂದ ಪ್ರಸ್ತುತ ಇಲ್ಲಿನವರೆಗೆ ತಾವು ಯಾವಾಗ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ಗೆ ಅಪ್ಲಿಕೇಶನ್ ಅನ್ನು ಹಾಕ್ತಿರೋ ಆ ಒಂದು ಪ್ರಸ್ತುತ ಸಮಯದವರೆಗೆ ಸೊ ಕಂಪ್ಯೂಟರ್ ಪಹಣಿಗಳ ಅವಶ್ಯಕತೆ ಇರುತ್ತದೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಒಂದು ಗ್ರಾಮ ಲೆಕ್ಕಿಗರಿಂದ ವಂಶಾವಳಿ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಬೇಕು. ಸೊ ವಂಶ ವಂಶಾವಳಿ ಅಥವಾ ವಂಶವೃಕ್ಷ ಅಂತೇಳಿ ಕರೀತಾರೆ. ಈ ಒಂದು ವಂಶವೃಕ್ಷವನ್ನ ಯಾವ ರೀತಿ ಮಾಡ್ಕೊಳ್ಬೇಕಪ್ಪ ಅಂದ್ರೆ ತಾವು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಮಾಡಿಸ್ತಾರಲ್ಲ, ಸೇಮ್ ಅದೇ ರೀತಿಯಾಗಿ ಮಾಡಿಸ್ಬೇಕು. ಅದರ ಜೊತೆಗೆ ತಮ್ಮ ಫ್ಯಾಮಿಲಿ ಅಂದ್ರೆ ನಮ್ಮ ತಮ್ಮ ತಂದೆ ತಾಯಿಯ ಅಥವಾ ಸ್ಕೂಲ್ ಡಾಕ್ಯುಮೆಂಟ್ಸ್ ಏನಾದ್ರೆ ಅಟ್ಯಾಚ್ ಮಾಡಬೇಕು. ಹಾಗೆ ತಮ್ಮ ವಂಶವೃಕ್ಷ ಅಂದ್ರೆ ತಮ್ಮ ತಂದೆ ತಮ್ಮ ತಂದೆಗೆ ಎಷ್ಟು ಮಕ್ಕಳು ಇರ್ತಾರೆ ಅಂತೇಳಿ ಸೊ ಈ ಒಂದು ಬಾಂಡ್ ಮಾಡಿಸ್ಬಿಟ್ಟು ವಂಶವೃಕ್ಷವನ್ನ ಮಾಡಿಸ್ಕೊಳ್ಬೇಕಾಗಿರ್ತದೆ. ಆ ಒಂದು ವಂಶವೃಕ್ಷದ ಪ್ರಮಾಣ ಪತ್ರವು ಸೇಮ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಅದೇ ರೀತಿ ಬರುತ್ತದೆ. ಸೊ ಅದನ್ನು ಮಾಡಿಸ್ಬಿಟ್ಟು ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ಅಟ್ಯಾಚ್ ಮಾಡ್ಬೇಕಾಗಿರ್ತದೆ. ಸೊ ತಮಗೆ ವಂಶ ವಂಶವೃಕ್ಷದ ಬಗ್ಗೆ ಮಾಹಿತಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಒಂದ್ ವೇಳೆ ಗೊತ್ತಿಲ್ಲದೆ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅದರ ಬಗ್ಗೆ ಕೂಡ ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸ್ನೇಹಿತರೆ, ವಂಶಾವಳಿಯಲ್ಲಿರುವಂತೆ ಕುಟುಂಬದ ಎಲ್ಲಾ ಸದಸ್ಯರಿಂದ ತಕರಾರು ಇಲ್ಲದಿರುವ ಬಗ್ಗೆ ತಕರಾರು ಇಲ್ಲದಿರುವ ಬಗ್ಗೆ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ಕೋರ್ಟ್ ಅಫಿಡವಿಟ್ ಅನ್ನ ಮಾಡಿಸಿಕೊಡಬೇಕು. ಸೊ ಈಗ ವಂಶ ವಂಶವೃಕ್ಷ ವಂಶಾವಳಿ ಏನ್ ಮಾಡಿಸ್ತಾರಲ್ಲ, ಆ ಒಂದು ವಂಶ ವೃಕ್ಷದಲ್ಲಿ ಇರುವಂತಹ ಎಲ್ಲಾ ತಮ್ಮ ಕುಟುಂಬದ ಸದಸ್ಯರು ತಮಗೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಯಾವುದೇ ರೀತಿ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ ಅಂತೇಳಿ ಆ ಒಂದು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ತಾವು ಕೋರ್ಟ್ ಅಫಿಡವಿಟ್ ಮಾಡಿಸ್ಬಿಟ್ಟು ಅವರ ಕೆಳಗಡೆ ಅವರ ತಮ್ಮ ಕುಟುಂಬದ ಸದಸ್ಯರ ಸಹಿ ಮಾಡಿಸ್ಬಿಟ್ಟು ಆ ಒಂದು ಬಾಂಡನ್ನ ಈ ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳತಕ್ಕಂತ ಫಾರ್ಮ್ ಜೊತೆಗೆ ಅಟ್ಯಾಚ್ ಮಾಡಬೇಕಾಗಿರ್ತದೆ. ಓಕೆ, ನೆಕ್ಸ್ಟ್ ಏನಂದ್ರೆ ಸ್ನೇಹಿತರೆ, ಅರ್ಜಿದಾರರ ಕುಟುಂಬದಲ್ಲಿ ಅರ್ಜಿದಾರರ ಕುಟುಂಬದಲ್ಲಿ ಈ ಹಿಂದೆ ಯಾರೂ ಯೋಜನಾ ನಿರಾಶ್ರಿತರ ಪ್ರಮಾಣ ಪತ್ರ ಪಡೆಯದೇ ಇರುವ ಬಗ್ಗೆ ಕೋರ್ಟ್ ಅಫಿಡವಿಟ್ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ಬರೆದು ಕೊಡಬೇಕು. ಸೊ ಈ ಹಿಂದೆ ಈಗೇನು ತಾವು ತಮ್ಮ ಒಂದು ಸರ್ಕಾರಿ ಯೋಜನೆಗೆ ಸರ್ಕಾರಿ ಯೋಜನೆಗೆ ತಮ್ಮ ಒಂದು ಭೂಮಿಯನ್ನು ಕಳೆದುಕೊಂಡಿರ್ತಾರಲ್ಲ, ಈ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ತಾವು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ತಾ ಇದ್ದೀರಾ. ಆದ್ರೆ ಇದೇ ವಿಷಯವಾಗಿ ಈ ಹಿಂದೆ ತಮ್ಮ ಕುಟುಂಬದ ಸದಸ್ಯರು ಯಾರಾದರೂ ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಂಡಿದ್ದಾರಾ ಅಥವಾ ಪಡೆದುಕೊಂಡಿಲ್ಲ ಅಂತೇಳಿ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಮೇಲೆ ಬರೆದುಕೊಡ್ಬೇಕಾಗಿರ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಜಮೀನು ಭೂ ಸ್ವಾಧೀನವಾದ ಜಮೀನು ಭೂ ಸ್ವಾಧೀನವಾಗಿರುವ ಕುರಿತು four one six one nine one twelve two ಅಧಿಸೂಚನೆಯ ಪ್ರಕಟಣೆಗಳು ಅಂತೇಳಿ. ಸೊ ಈ ಒಂದು ಪ್ರಕಟಣೆಗಳು ಎಲ್ಲಿ ಸಿಗ್ತವೆ ಅಂದ್ರೆ ಸೊ ತಹಸೀಲ್ದಾರ್ ಕಚೇರಿ ಅಥವಾ ತಮ್ಮ ಒಂದು ವಿಲೇಜ್ ಅಕೌಂಟೆಂಟ್ ಅನ್ನ ಸಂಪರ್ಕಿಸಿದರೆ ಇದರ ಒಂದು ದಾಖಲಾತಿಗಳು ತಮಗೆ ಸಿಗ್ತವೆ. ಸೊ ಅವುಗಳನ್ನ ಈ ಒಂದು ಪಿ ಡಿ ಪಿ ಫಾರ್ಮ್ ಏನಿರ್ತದಲ್ಲ ಈ ಒಂದು ಫಾರ್ಮ್ ಜೊತೆಗೆ ಅಟ್ಯಾಚ್ ಮಾಡ್ಬೇಕಾಗಿರ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸೊ ನೆಕ್ಸ್ಟ್ ಏನಂದ್ರೆ ಮನೆ ಭೂ ಸ್ವಾಧೀನವಾಗಿದ್ದಲ್ಲಿ ಖಾತಾ ಬದಲಾವಣೆ ಆದ ಬಗ್ಗೆ ಸಂಬಂಧಪಟ್ಟ ಪಂಚಾಯತಿಯಿಂದ ದಾಖಲೆ ವರ್ಗಾವಣೆ ರಿಜಿಸ್ಟರ್ ಪ್ರತಿಗಳ ಅವಶ್ಯಕತೆ ಇರುತ್ತದೆ. ಸೊ ಸ್ನೇಹಿತರೆ, ಈ ಒಂದು ಯೋಜನೆಗಳಿಗೆ ತಮ್ಮ ಮನೆ ಅಥವಾ ಮನೆ ಜಾಗ ಏನಾದರೂ ಭೂ ಸ್ವಾಧೀನ ಸ್ವಾಧೀನಪಡಿಸಿಕೊಂಡಿದ್ದಲ್ಲಿ ಅದು ಖಾತಾ ಬದಲಾವಣೆ ಆದ ಬಗ್ಗೆ ದಾಖಲಾತಿಗಳು ತಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಸಿಗುತ್ತವೆ. ಹಾಗಾಗಿ ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಇದರ ಬಗ್ಗೆ ದಾಖಲಾತಿಗಳನ್ನು ಪಡೆದುಕೊಂಡು ಆ ಎಲ್ಲಾ ದಾಖಲಾತಿಗಳನ್ನು ಈ ಒಂದು P D P application form ಜೊತೆಗೆ ಅಟ್ಯಾಚ್ ಮಾಡಬೇಕಾಗಿರ್ತದೆ. ನೆಕ್ಸ್ಟ್ ಏನಂದ್ರೆ ಸ್ನೇಹಿತರೆ, ಅರ್ಜಿದಾರರ ಚುನಾವಣಾ ಗುರುತಿನ ಚೀಟಿ ಮತ್ತು Aadhaar card and ration card ಇದು ಸರ್ವೇಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಸಿಗ್ತವೆ. ಸೊ ಆಧಾರ್ ಕಾರ್ಡ್ ಆಗಿರ್ಬೋದು, ತಮ್ಮ ಒಂದು ರೇಷನ್ ಕಾರ್ಡ್ ಹಾಗೆ ಈ ಒಂದು ವೋಟರ್ ಐಡಿಯನ್ನ ಈ ಒಂದು ಅರ್ಜಿ ಫಾರ್ಮ್ ಜೊತೆಗೆ ತಾವು ಅಟ್ಯಾಚ್ ಮಾಡಬೇಕಾಗಿರ್ತದೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನು ಪಡೆದುಕೊಳ್ಳಲಿಕ್ಕೆ ಯಾರ್ಯಾರು ಅರ್ಹರಿರುತ್ತಾರೆ. ಸೊ ಸ್ನೇಹಿತರೆ, ಈ ಒಂದು ಸರ್ಕಾರಿ ಯೋಜನೆಗೆ ಯಾವ ಒಬ್ಬ ವ್ಯಕ್ತಿಯ ಜಮೀನು ಹೋಗಿರುತ್ತೋ ಅವನ ಹೆಂಡತಿ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬಹುದು. ಹಾಗೆ ಅವನ ಮಗ ಕೂಡ ಅಪ್ಲೈ ಮಾಡಬಹುದು.
ಸೊ ಅವನ ಹೆಂಡತಿ ಹಾಗೂ ಅವನ ಮಗ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ಗೆ ಪಡೆದುಕೊಳ್ಳಲಿಕ್ಕೆ ಎಲಿಜಿಬಲ್ ಇರ್ತಾರೆ. ಮತ್ತು ಅವನ ಮಗಳು ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಬಹುದು, ಆದ್ರೆ ಅವಳು ಅವಿವಾಹಿತಳು ಇರಬೇಕು. ಸೊ ಒಂದು ವೇಳೆ ತನ್ನ ಮಗಳಿಗೆ ಏನಾದ್ರೂ ಮದುವೆ ಆಗಿದ್ರೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಅನರ್ಹರಾಗಿರುತ್ತಾಳೆ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಅವಿವಾಹಿತ ಮಗಳು ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಬಹುದು ಮತ್ತು ತನ್ನ ಮೊಮ್ಮಗ ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಬಹುದು. ಸೊ ಮೊಮ್ಮಗ ಅಂದ್ರೆ ತನ್ನ ಮಗನ ಮಗ, ಸೊ ತನ್ನ ಮಗನ ಮಗಳು ಅಂದ್ರೆ ಮೊಮ್ಮಗ ಅಥವಾ ಮೊಮ್ಮಗಳು ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಬಹುದು. ಒಂದು ವೇಳೆ ತನ್ನ ಹೆಣ್ಣು ಮಗಳ ಮಕ್ಕಳು ಏನಿರ್ತಾರಲ್ಲ ಮೊಮ್ಮಕ್ಕಳು, ಅವರು ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಳಲಿಕ್ಕೆ ಅನರ್ಹರಿರ್ತಾರೆ. ಹಾಗಾದ್ರೆ ತನ್ನ ಮಗನ ಮಗ ಮಾತ್ರ ಮೊಮ್ಮಗ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಿರ್ತಾರೆ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಂತ್ರಸ್ತರ ವಿವಾಹಿತ ಅವಿವಾಹಿತ ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರೆಲ್ಲರೂ ಕೂಡ ಯೋಜನಾ ನಿರಾಶ್ರಿತರ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಿರ್ತಾರೆ. ಸೊ ಏನಪ್ಪಾ ಅಂದ್ರೆ ಈಗ ನಿಮ್ಮ ಜಮೀನು ಹೋಗಿರ್ತಂದ್ರೆ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಅವರು ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನು ಪಡೆದುಕೊಳ್ಳಬಹುದು. ಆದ್ರೆ ಅವರಿ ಅವರು ಅವಿವಾಹಿತರು ಇರಬೇಕು. ಒಂದ್ ವೇಳೆ ಅವರಿಗೂ ಕೂಡ ಮ್ಯಾರೇಜ್ ಆಗಿತ್ತಂದ್ರೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಅನರ್ಹರಿರುತ್ತಾರೆ. ಸೊ ಇದಿಷ್ಟು ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಬಗ್ಗೆ ಮಾಹಿತಿ ಆಗಿರ್ತದೆ. ಸೊ ಈ ಎಲ್ಲ ದಾಖಲಾತಿಗಳನ್ನ ಈ ಒಂದು P D P book stall ಅಲ್ಲಿ ಏನ್ ತಗೊಂಡಿರ್ತಾರಲ್ಲ ಆ ಒಂದು ನಿಗದಿತ ನಮೂನೆ ಅರ್ಜಿಯಲ್ಲಿ ಎಲ್ಲ ಫಿಲಪ್ ಮಾಡಿ ಎಲ್ಲಾ ದಾಖಲಾತಿಗಳನ್ನ ಅವುಗಳೊಂದಿಗೆ ಅಟ್ಯಾಚ್ ಮಾಡಿಬಿಟ್ಟು ತಹಸೀಲ್ದಾರ್ ಕಚೇರಿಗೆ ಕೊಟ್ರೆ ಅವರು ಎಲ್ಲವನ್ನು ವೆರಿಫಿಕೇಶನ್ ಮಾಡಿಬಿಟ್ಟು ಸೊ ತಮ್ಮ ಜಮೀನು ಕಳೆದುಕೊಂಡಿರುವ ಬಗ್ಗೆ ಮಾಹಿತಿ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಒಂದು ದಾಖಲಾತಿಗಳು ಹಾಗೆ ತಮ್ಮ ಒಂದು ವಂಶವೃಕ್ಷ ಮತ್ತು ವಂಶವೃಕ್ಷದಲ್ಲಿ ತಮ್ಮ ಕುಟುಂಬದ ಸದಸ್ಯರು ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಅನ್ನುವಂಥದ್ದು ಮತ್ತು ಗ್ರಾಮ ಲೆಕ್ಕಿಗರು ವಿಲೇಜ್ ಅಕೌಂಟ್ ಪಡೆದಕ್ಕಂತ ಸೊ ಈ ಒಂದು ತಹಸೀಲ್ದಾರ್ ಕಚೇರಿಯಿಂದ ಪಡೆದಿರ್ತಕ್ಕಂಥ ಒಂದು ವಂಶವೃಕ್ಷದ ಬಗ್ಗೆ ಎಲ್ಲವನ್ನು ಸಂಪೂರ್ಣವಾಗಿ ವೆರಿಫಿಕೇಶನ್ ಮಾಡಿ ಕೊನೆಯದಾಗಿ ತಮಗೆ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಅನ್ನ ನೀಡಲಾಗುತ್ತದೆ. ಸೊ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ಕೂಡ ಈ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಯಾವ ರೀತಿ ಇರುತ್ತೆ ಅದೇ ರೀತಿ ಒಂದು ಸರ್ಟಿಫಿಕೇಟ್ ಇರುತ್ತೆ. ಸೊ ಅದರಲ್ಲಿಯೂ ಕೂಡ ಆರ್ ಡಿ ನಂಬರ್ ಇರುತ್ತೆ ಮತ್ತು ಅದರಲ್ಲಿ ಕೆಳಗಡೆ ಕೂಡ ಈ ಒಂದು ಸರ್ಟಿಫಿಕೇಟ್ ಅನ್ನ ತಮಗೆ ಇಶ್ಯೂ ಮಾಡಿದಂತ ಡೇಟ್ ಇರುತ್ತೆ. ಸೊ ಆ ಒಂದು ಡೇಟ್ ಅನ್ನ ತಾವು ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ ಪಿ ಡಿ ಪಿ ಪ್ರಮಾಣ ಪತ್ರದ ಡೇಟ್ ಅಂತೇಳಿ ಕಲಂ ಕೇಳಿರ್ತಾರೆ. ಆ ಒಂದು ಕಲಂನಲ್ಲಿ ಈ ಡೇಟ್ ಅನ್ನ ಹಾಕಬೇಕಾಗಿರ್ತದೆ. ಇದಿಷ್ಟು ಕೂಡ ಈ ಒಂದು ಪಿ ಡಿ ಪಿ ಸರ್ಟಿಫಿಕೇಟ್ ನ ಬಗ್ಗೆ ಮಾಹಿತಿಯಾಗಿದೆ. ಸೊ ಮಾಹಿತಿ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ಒಂದು ಮಾಹಿತಿಯ ಬಗ್ಗೆ ತಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ಯಾವುದಾದ್ರೂ ಮಾಹಿತಿಯ ಅವಶ್ಯಕತೆ ಇದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು.